ಹೂನಪ್ಪ, ನೀನ್ ಮಾಡ್ತಾ ಇರೋದ್ ನಂಗೆ ಗೊತ್ತಿದೆ.
ಬಂದ್ ಮಾಡ್ತಾ ಇದ್ದೀವಿ. ಅವ್ನ ಅಡ್ಡ ಅಡ್ಡ ಹಾಕಿರೋದಕ್ಕೆ ಅವನ ಅದೇ ಅದೇನ್ ಹೇಳ್ದೆ?
ಏ ಏನ್ ಹೇಳಿದೆ? ಏನೋ ತಿಕ್ಕ ಮುಚ್ಕೊಂಡು ಏನೋ ಅಂತ ಹೇಳಿದೆ ಅಲ್ಲ. ಈಗ ಹೇಳಪ್ಪ ನೀನು ತಿಕ್ಕ ಮುಚ್ಕೊಂಡು.
ನೀನೇನ್ ಹೇಳ್ತಾ ಇದಲ್ಲ? ನೀ ಅಲ್ಲ, ನಾನೇನ್ ಹೇಳ್ದೆ? ನೀನ್ ಹೇಳ್ದಲ್ಲ.
ನೀನೇನ್ ಬಟ್ಟೆ ಕೊಟ್ಟಿಲ್ಲ, ನೀನ್ ಬಟ್ಟೆ ಕೊಟ್ಟಿಲ್ಲ ಕಣಯ್ಯ.
ಅಲ್ಲ, ನೀನೇ ಹೇಳಿದ ಹೇಳು.
ನಂದು ನಾನ್ ಸಂಪಾದನೆ ಆಂಜನಪ್ಪ, ಕರೆಕ್ಟಾಗಿ ಮಾತಾಡು.
ಬಂದ್ ನಿಂತ್ಕೊಂಡು ಮಾಡೋ ಗೊತ್ತಾಗ್ತದ. ನೀನ್ ಕರೆಕ್ಟಾಗಿ ಮಾತಾಡು.
ನಿನ್ ದೌರ್ಜನ್ಯ ದರ್ಪ ಎಲ್ಲ ನಿನ್ನ ಹತ್ರ ಇಟ್ಕೋ, ನನಗತ್ರ ತಿಕ್ಕ ಮುಚ್ಕೊಂಡಂತ ನೀನ್ ಯಾವ ಬಟ್ಟೆ ಕೊಟ್ಟಿದ್ ನನಗೆ?
ಏ, ನೀನ್ ಕರೆಕ್ಟಾಗಿ ಮಾತಾಡ್ರಿ. ಏ, ನೀನ್ ಕರೆಕ್ಟಾಗಿ ಮಾತಾಡು. ನೀನ್ ಕರೆಕ್ಟಾಗಿ ಮಾತಾಡು. ನೀನ್ ಯಾವ ನನ್ಗೆ ಹೇಳಕ?
ನೀನ್ ಯಾರು ನನಗೆ ಹೇಳೋದಕ್ಕೆ?
ನೀನ್ ಯಾವ ಹೇಳಕ?
ಅದಕ್ಕೆ ನಾನ್ ಸಾರ್ವಜನಿಕ, ನಂದು ಆಸ್ತಿ ಇದೆ, ನಾನ್ ನಿನ್ಗೆ ಸಂಬಳ ಕೊಡ್ತಾ ಇರೋದು.
ನಡೆ. ಓ, ನಾನು ಅದೇ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ಕೆಲಸ ಮಾಡ್ತಾ ಇದ್ದೀನಿ.
ನಾವು ಮತ್ತೆ ನಿನ್ನೇನ್ ನೀ- ನಮ್ಮ ಅಪ್ಪನ ಮನೆಯಿಂದ ಕೊಡ್ತೀನಿ, ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ಇದೀಯಾ?
ಏನ್ ನೀನು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ನಡೆ. ಅದೇನ್ ಕಿತ್ಕೊಂತ ಕಿತ್ತೆ ಹೋಗಿ.
ಮತ್ತೆ ಕಿತ್ಕಂತೀಯ ಆಂಜನಪ್ಪ ಅಂದ್ಬಿಟ್ಟು ನೋಡಿ ಯಾವ ರೀತಿಯಾಗಿ ತಿಕ್ಕ ಮುಚ್ಕೊಂಡು ಹೋಗಂತೀಯಾ?
ಆಯ್ತು ಹೋಗಿ. ಹಾ, ಮಾತಾಡ್ತಾ ಇದ್ದೀನಿ. ಯಾರು ನಾನು ಹೇಳಕ್ ತಗೊಂಬ ಅಂತ ನೀನ್ ಹೇಳ್ತಾ ಇರೋದು.
ಹಾ? ಯಾರು ನಾನಾ ನೀನಾ?
ಹಾ, ನೀನೇ ಹೇಳ್ತಾ ಇರೋದು.
ನಿನ್ ಬಾಯಲ್ಲಿ ಬ- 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 ಹುಳ ಬಿದ್ದ್ಬಿಡ್ತದೆ ಮಕ್ಕ, ಹುಳ ಬೀಳ್ತದೆ.
ಏ, ನಿನ್ ಬಾಯ ಕೂಡ ಬೀಳ್ತದ ನಡೆ.
ಕರೆಕ್ಟಾಗಿ ಮಾತಾಡು.
ಏ ನಡೆ, ನೀ ಕ ನೀ ಕರೆಕ್ಟ್ ಆಗಿದೆ.
ಹೆಂಡತಿ ಮಕ್ಳೆಲ್ಲ ಇಟ್ಕೊಂಡಿದ್ಯಾ, ಗೊತ್ತಾಯ್ತಾ?
ಏ, ನೀನ್ ನಿನ್ಗೆ ಮಕ್ಳಿಲ್ಲ
ನಾಚಿಕೆ ಗೇಡಿನ ಕೆಲ್ಸ ನಿಮ್ಮವ್ರಿಗೆಲ್ಲ. ಫೋನ್ ಕಿತ್ಕಂತೀಯಾ? ಏನೋ ಲೋಫರ, ಲೋಫರ, ಯಾರ್ ಲೋಫರು?
ಅಲ್ಲ. ನಿನ್ನೆ
ಏ ಯಾರ್ ಲೋಫರು? ಆಂಜನಪ್ಪ, ಏ ಆಂಜನಪ್ಪ, ಯಾರ್ ಲೋಫರು?
ಅಲ್ಲೇ ಅಡ್ಡ ಹಾಕ್ತಾನ.
ತಿಕ್ಕ ಮುಚ್ಕೊಂಡು ಹೋಗಂತೀಯಾ?
ಅವನೇನು ಹಂಗಾಗ್ತಾ ಇದ್ದೀರ ದುಡ್ಡುಕ ಅಂತ ಬಂದು ಕೇಳ್ತಾವನು.
ಅಲ್ಲ, ಏನ್ ತಿಕ್ಕ ಮುಚ್ಕೊಂಡು ಹೋಗಂತೀಯಾ? ಏನ್ ಲೋಫರ್ ಅಂತೀಯಾ? ಮಾತಾಡು ಈಗ.
ಏನ್
ಯಾಕೆ ಮಾತಾಡ? ಫೋನ್ ಕಿತ್ಕೊಳಕ್ ನೀನ್ ಯಾರು? ಸಾರ್ವಜನಿಕರ ತೆಗಿತೀನಿ ಬಾ ನಿಂದು. ಹಾ, ಸಾಯ್ತಾ ಇದೀಯಾ, ಸಾಯ್ತಾ ಇದೀಯಾ, ಗೊತ್ತಿದೆ. ಆಯ್ತಾಯ್ತು, ನೀನ್ ಮಾಡು, ನಿನ್ ಗೊತ್ತ ಆಯ್ತು, ಗೊತ್ ಆಂಜನಪ್ಪ, ನೀನ್ ಮಾಡು, ಗೊತ್ತಿದೆ, ಆಯ್ತು, ಗೊತ್ತು ಬಿಡು.
ಏಳುವರೆಗೆ ಬಂದು ಬೆಳಿಗ್ಗೆ ಸಾಯ್ತಾ ಇರೋದು. ಎದ್ದ ಮುಳ್ಳೆ ಮುಳ್ಳೆ ಹಿಂಗಂತ
ನೀನ್ ಮಾ ಮೂಳೆ ಹೆಂಗ್ ಅನ್ನೋದು ತೆಗಿತೀನಿ. ಇದು ಆಂಜನಪ್ಪ ಅಂದ್ಬಿಟ್ಟು ಆ ಒಬ್ಬ ಯಾವ ರೀತಿಯಾಗಿ ಸಾರ್ವಜನಿಕ ಸಾಮಾನ್ಯವಾಗಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಆಮೇಲೆ ಎರಡನೇದು ಈತ ತಿಕ್ಕ ಮುಚ್ಕೊಂಡು ಹೋಗು ಅಂತಾನೆ ಸಾರ್ವಜನಿಕನಾಗಿ.
ನಾನು ನಾನು ಮಾತಾಡಿಲ್ಲ ರೀ.
ಆ ಹುಳ ಬಾಯಲ್ಲಿ ಹುಳ ಬಿದ್ದ್ಬಿಡ್ತವೆ.
ನಾನು ಮಾತಾಡ್ತೀನಿ ನೋಡ್ರಿ.
ಅಲ್ಲ, ಹಾ ಮಾತಾಡಿಲ್ಲ, ಮಾತಾಡಿದ್ರೆ ಹುಳ ಬೀಳ್ತವೆ.
ಸುಮ್ಮನೆ ನೀನೇ ಹೇಳ್ತಾ ಇದೀಯ. ಇಲ್ಲ, ಮಾತಾಡ. ಹಾ, ಆಯ್ತು ಆಯ್ತು, ನಿನ್ ಕೂಡ.
ಆಯ್ತಾ, ಬುದ್ಧಿರ್ಲ?
ಹಾ, ನೋಡಿ
ಹಾ, ದೇವ್ರು ಭಗವಂತ ಇಂಥವ್ರನ್ನೆಲ್ಲಾನು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನ ನೀನಾಮ ಇವಾಗ ಮಾಡ್ಬೇಕು.
ನಿಮ್ಮಂತ
ಆಯ್ತು
ಅಲ್ಲಿ ನೋಡು, ಎಲ್ಲ ಜನ ಅವನ್ಕೆ ಕೇಸ್ ಹಾಕಕ್ ಬಂದಿದ್ದವನು.
ಆಯ್ ನೀನ್ ಹೇಳ್ದಲ್ಲ ರೇ, ಅದ್ರ ಕತೆ ಬಿಡು. ನನ್ನನ್ನ ಯಾವ ನೀನ್ ತಿಕ್ಕ ಮುಚ್ಕೊಂಡು ಹೋಗು ಅಂತ ಹೇಳೋದಕ್ಕೆ?
ಯಾರು ಯಾವ ನಂದನ? ನನ್ನ ಅಂದೇ ಇಲ್ಲಲ್ಲ, ನನ್ನ ಅಂದೇ ಇಲ್ಲಲ್ಲ.
ತಿಕ್ಕ ಮುಚ್ಕೊಂಡು ಹೋಗೋದಕ್ಕೆ ಬಾಯಲ್ಲಿ ಹುಳ ಬಿದ್ದ್ಬಿಡ್ತವೆ, ಹುಳ ಬೀಳ್ತವೆ.
ನಿನ್ ಕೂಡ ನೀನ್ ಕೂಡ
ನಿಮ್ಮಂಥವ್ರು ಇರೋದಕ್ಕೆ ನಮ್ಮ ಇದಾಗಿರೋಂಥದ್ದು ಗೊತ್ತು.
ಓ ಅಯ್ಯೋ, ಆಯ್ತು, ಉದ್ಧಾರ ಮಾಡಪ್ಪ.
ತೆಗಿತೀನಿ ಬಾ. ಅಲ್ಲ, ನೀನು ಉದ್ಧಾರ ಮಾಡ್ತೀನಿ ಬಾರಯ್ಯ.
ಯಾರು ಬೇಡ ನೀನು. ಆಯ್ತು ಮಾಡು.
ಆ, ಒಬ್ಬ ಅಧಿಕಾರಿಯಾಗಿ ಅದು ಸಿಂಗಲ್ ಸ್ಟಾರ್ ಬೇರೆ, ಸಿಂಗಲ್ ಸ್ಟಾರ್ ನಿಮ್ಮಂಥವ್ರಿಗೆಲ್ಲ ಸಿಂಗಲ್ ಸ್ಟಾರ್ ಬೇರೆ. ಆಯ್ತು ಬಾ, ಕೊಡ್ತೀನಿ.
ಏನ್ ನಿಮ್ಮ ಅಪ್ಪ ಕೊಟ್ಟಿದ್ನಲ್ಲ ಅದಕ್ಕೆ
ಏನು ನಿಮ್ಮ ಅಪ್ಪನ ಇದು ದಬ್ಬಕ್ ದಬ್ಬಾಕಿದ್ನೋ. ಬಾ, ಬತ್ತೀನಿ ಬಾ. ಹೂನಪ್ಪ, ನೀನ್ ಮಾಡ್ತಾ ಇರೋದ್ ನಂಗೆ ಗೊತ್ತಿದೆ.
ಬಂದ್ ಮಾಡ್ತಾ ಇದ್ದೀವಿ. ಅವ್ನ ಅಡ್ಡ ಅಡ್ಡ ಹಾಕಿರೋದಕ್ಕೆ ಅವನ ಅದೇ ಅದೇನ್ ಹೇಳ್ದೆ?
ಏ ಏನ್ ಹೇಳಿದೆ? ಏನೋ ತಿಕ್ಕ ಮುಚ್ಕೊಂಡು ಏನೋ ಅಂತ ಹೇಳಿದೆ ಅಲ್ಲ. ಈಗ ಹೇಳಪ್ಪ ನೀನು ತಿಕ್ಕ ಮುಚ್ಕೊಂಡು.
ನೀನೇನ್ ಹೇಳ್ತಾ ಇದಲ್ಲ? ನೀ ಅಲ್ಲ, ನಾನೇನ್ ಹೇಳ್ದೆ? ನೀನ್ ಹೇಳ್ದಲ್ಲ.
ನೀನೇನ್ ಬಟ್ಟೆ ಕೊಟ್ಟಿಲ್ಲ, ನೀನ್ ಬಟ್ಟೆ ಕೊಟ್ಟಿಲ್ಲ ಕಣಯ್ಯ.
ಅಲ್ಲ, ನೀನೇ ಹೇಳಿದ ಹೇಳು.
ನಂದು ನಾನ್ ಸಂಪಾದನೆ ಆಂಜನಪ್ಪ, ಕರೆಕ್ಟಾಗಿ ಮಾತಾಡು.
ಬಂದ್ ನಿಂತ್ಕೊಂಡು ಮಾಡೋ ಗೊತ್ತಾಗ್ತದ. ನೀನ್ ಕರೆಕ್ಟಾಗಿ ಮಾತಾಡು.
ನಿನ್ ದೌರ್ಜನ್ಯ ದರ್ಪ ಎಲ್ಲ ನಿನ್ನ ಹತ್ರ ಇಟ್ಕೋ, ನನಗತ್ರಲ್ಲ.
ಏ, ನೀನ್ ಕರೆಕ್ಟಾಗಿ ಮಾತಾಡ್ರಿ. ಏ, ನೀನ್ ಕರೆಕ್ಟಾಗಿ ಮಾತಾಡು.
ತಿಕ್ಕ ಮುಚ್ಕೊಂಡಂತ ನೀನ್ ಯಾವ ಬಟ್ಟೆ ಕೊಟ್ಟಿದ್ ನನಗೆ?
ನೀನ್ ಕರೆಕ್ಟಾಗಿ ಮಾತಾಡು. ನೀನ್ ಯಾವ ನನ್ಗೆ ಹೇಳಕ?
ನೀನ್ ಯಾರು ನನಗೆ ಹೇಳೋದಕ್ಕೆ?
ನೀನ್ ಯಾವ ಹೇಳಕ?
ಅದಕ್ಕೆ ನಾನ್ ಸಾರ್ವಜನಿಕ, ನಂದು ಆಸ್ತಿ ಇದೆ, ನಾನ್ ನಿನ್ಗೆ ಸಂಬಳ ಕೊಡ್ತಾ ಇರೋದು.
ನಡೆ. ಓ, ನಾನು ಅದೇ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ಕೆಲಸ ಮಾಡ್ತಾ ಇದ್ದೀನಿ.
ನಾವು ಮತ್ತೆ ನಿನ್ನೇನ್ ನೀ- ನಮ್ಮ ಅಪ್ಪನ ಮನೆಯಿಂದ ಕೊಡ್ತೀನಿ, ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ಇದೀಯಾ?
ಏನ್ ನೀನು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ನಡೆ. ಅದೇನ್ ಕಿತ್ಕೊಂತ ಕಿತ್ತೆ ಹೋಗಿ.
ಮತ್ತೆ ಕಿತ್ಕಂತೀಯ ಆಂಜನಪ್ಪ ಅಂದ್ಬಿಟ್ಟು ನೋಡಿ ಯಾವ ರೀತಿಯಾಗಿ ತಿಕ್ಕ ಮುಚ್ಕೊಂಡು ಹೋಗಂತೀಯಾ?
ಆಯ್ತು ಹೋಗಿ. ಹಾ, ಮಾತಾಡ್ತಾ ಇದ್ದೀನಿ. ಯಾರು ನಾನು ಹೇಳಕ್ ತಗೊಂಬ ಅಂತ ನೀನೇ ಹೇಳ್ತಾ ಇರೋದು.
ಹಾ? ಯಾರು? ನಾನಾ?
ಹಾ, ನೀನೇ ಹೇಳ್ತಾ ಇರೋದು.
ನೀನಾ? ನಿನ್ ಬಾಯಲ್ಲಿ ಬ- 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 ಹುಳ ಬಿದ್ದ್ಬಿಡ್ತದೆ ಮಕ್ಕ, ಹುಳ ಬೀಳ್ತದೆ.
ಏ, ನಿನ್ ಬಾಯಿ ಹುಳ ಬೀಳ್ತದ ನಡಿ.
ಕರೆಕ್ಟಾಗಿ ಮಾತಾಡು.
ಏ ನಡೆ, ನೀ ಕ ನೀ ಕರೆಕ್ಟಾಗಿ ನೀನು ನಿನ್ ಮಕ್ಳಿಲ್ಲ.
ಹೆಂಡತಿ ಮಕ್ಳೆಲ್ಲ ಇಟ್ಕೊಂಡಿದ್ಯಾ, ಗೊತ್ತಾಯ್ತಾ? ನಾಚಿಕೆ ಗೇಡಿನ ಕೆಲ್ಸ ನಿಮ್ಮವ್ರಿಗೆಲ್ಲ. ಫೋನ್ ಕಿತ್ಕಂತೀಯಾ? ಏನೋ ಲೋಫರ, ಲೋಫರ? ಯಾರ್ ಲೋಫರ್?
ಅಲ್ಲ, ನಿನ್ನೆ
ಏ ಯಾರ್ ಲೋಫರ್? ಆಂಜನಪ್ಪ, ಏ ಆಂಜನಪ್ಪ, ಯಾರ್ ಲೋಫರ್?
ಅಲ್ಲೇ ಅಡ್ಡ ಹಾಕ್ತಾನ.
ತಿಕ್ಕ ಮುಚ್ಕೊಂಡು ಹೋಗಂತೀಯಾ?
ಅವನೇನು ಹಂಗಾಗ್ತಾ ಇದ್ದೀರ ದುಡ್ಡುಕ ಅಂತ ಬಂದು ಕೇಳ್ತಾವನು.
ಅಲ್ಲ, ಏನ್ ತಿಕ್ಕ ಮುಚ್ಕೊಂಡು ಹೋಗಂತೀಯಾ? ಏನ್ ಲೋಫರ್ ಅಂತೀಯಾ? ಮಾತಾಡು ಈಗ. ಯಾಕೆ ಮಾತಾಡ? ಫೋನ್ ಕಿತ್ಕೊಳಕ್ ನೀನ್ ಯಾರು? ಸಾರ್ವಜನಿಕರ ತೆಗಿತೀನಿ ಬಾ ನಿಂದು. ಹಾ, ಸಾಯ್ತಾ ಇದೀಯಾ, ಸಾಯ್ತಾ ಇದೀಯಾ, ಗೊತ್ತಿದೆ. ಆಯ್ತು ಆಯ್ತು, ನೀನ್ ಮಾಡು, ನಿನ್ ಗೊತ್ತ ಆಯ್ತು, ಗೊತ್ ಆಂಜನಪ್ಪ, ನೀನ್ ಮಾಡು, ಗೊತ್ತಿದೆ, ಆಯ್ತು, ಗೊತ್ತು ಬಿಡು.
ಏಳುವರೆಗೆ ಬಂದು ಬೆಳಗ್ಗೆ ಸಾಯ್ತಾ ಇರೋದು. ಎಷ್ಟೋ ಮುಳ್ಳೆ ಮುಳ್ಳೆ ಹಿಂಗಂತ
ನಿನ್ ಮಾ ಮೂಳೆ ಹೆಂಗ್ ಅನ್ನೋದು ತೆಗಿತೀನಿ. ಇದು ಆಂಜಿನಪ್ಪ ಅಂದ್ಬಿಟ್ಟು ಹಾ ಒಬ್ಬ ಯಾವ ರೀತಿಯಾಗಿ ಸಾರ್ವಜನಿಕ ಸಾಮಾನ್ಯವಾಗಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಆಮೇಲೆ ಎರಡನೇದು ಈತ ತಿಕ್ಕ ಮುಚ್ಕೊಂಡು ಹೋಗು ಅಂತಾನೆ ಸಾರ್ವಜನಿಕನಾಗಿ.
ನಾನು ನಾನು ಮಾತಾಡಿಲ್ಲ ರೀ, ನಾನು ಮಾತಾಡಿಲ್ಲ ನೋಡ್ರಿ, ಸುಮ್ಮನೆ ನೀನೇ ಹೇಳ್ತಾ ಇದೀಯ.
ಆ ಹುಳ ಬಾಯಲ್ಲಿ ಹುಳ ಬಿದ್ದ್ಬಿಡ್ತವೆ. ಅಲ್ಲ, ಹಾ ಮಾತಾಡಿಲ್ಲ, ಮಾತಾಡಿದ್ರೆ ಹುಳ ಬೀಳ್ತವೆ.
ಇಲ್ಲ, ಮಾತಾಡಿಲ್ಲ. ಹಾ, ಆಯ್ತು ಆಯ್ತು, ನಿನ್ ಕೂಡ ಹಾ ನಡಿ.
ಆಯ್ತಾ? ಬುದ್ಧಿರ್ಲ? ಹಾ, ದೇವ್ರು ಭಗವಂತ ಇಂಥವ್ರನ್ನೆಲ್ಲಾನು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನ ಹೀನಾಮಯವಾಗಿ ಮಾಡ್ಬೇಕು.
ನಿಮ್ಮಂತ
ಆಯ್ತು
ಅಲ್ಲಿ ನೋಡ, ಎಲ್ಲ ಜನ ಅವನ್ಕೆ ಕರ್ಕೊಂಡು ಕೇಸ್ ಹಾಕಕ್ ಬಂದಿದ್ದವನು.
ಆಯ್ ನೀನ್ ಹೇಳ್ದಲ್ಲ ರೇ, ಅದ್ರ ಕತೆ ಬಿಡು. ನನ್ನ ಯಾವ ನೀನ್ ತಿಕ್ಕ ಮುಚ್ಕೊಂಡು ಹೋಗು ಅಂತ ಹೇಳೋದಕ್ಕೆ?
ಯಾರು ಯಾವ ನಂದನ? ನಾನು ಅಂದೇ ಇಲ್ಲಲ್ಲ, ನಾನು ಅಂದೇ ಇಲ್ಲಲ್ಲ.
ತಿಕ್ಕ ಮುಚ್ಕೊಂಡು ಹೋಗೋದಕ್ಕೆ ಬಾಯಲ್ಲಿ ಹುಳ ಬಿದ್ದ್ಬಿಡ್ತವೆ, ಹುಳ ಬೀಳ್ತವೆ.
ನಿನ್ ಕೂಡ ನಿನ್ ಕೂಡ
ನಿಮ್ಮಂಥವ್ರು ಇರೋದಕ್ಕೆ ನಮ್ಮ ಇದಾಗಿರೋಂಥದ್ದು ಗೊತ್ತು.
ಓ ಅಯ್ಯೋ, ಆಯ್ತು, ಉದ್ಧಾರ ಮಾಡಪ್ಪ, ಯಾರು ಬೇಡ ನೀನು.
ತೆಗಿತೀನಿ ಬಾ. ಅಲ್ಲ, ನೀನು ಉದ್ಧಾರ ಮಾಡ್ತೀನಿ ಬಾರಯ್ಯ. ಆ, ಒಬ್ಬ ಅಧಿಕಾರಿಯಾಗಿ ಅದು ಸಿಂಗಲ್ ಸ್ಟಾರ್ ಬೇರೆ, ಸಿಂಗಲ್ ಸ್ಟಾರ್ ನಿಮ್ಮಂಥವ್ರಿಗೆಲ್ಲ ಸಿಂಗಲ್ ಸ್ಟಾರ್ ಬೇರೆ. ಆಯ್ತು ಬಾ, ಕೊಡ್ತೀನಿ.
ಏನ್ ನಿಮ್ಮ ಅಪ್ಪ ಕೊಟ್ಟಿದ್ನಲ್ಲ ಅದಕ್ಕೆ.
ಏನು ನಿಮ್ಮ ಅಪ್ಪನ ಇದು ದಬ್ಬಕ್ ದಬ್ಬಾಕಿದ್ನೋ. ಬಾ, ಬರ್ತೀನಿ ಬಾ.